ಛಹಢಾಲ ಗ್ರಂಥದ ರಚನಾಕಾರರು ಯಾರು?
ಜಡ ರಚನಾಕಾರರು
ಚೇಡಾಲ ಗ್ರಂಥದ ರಚನಾಕಾರರು ಪಂಡಿತ್ ದೌಲತ್ ರಾಮರು.
ದೌಲತ್.
ಪಂಡಿತ್ ರಾಮರು.
ಗುರಾಣಿಯ ಅರ್ಥ ಏನು?
ಹರಿತವಾದ ಶಸ್ತ್ರಗಳಿಂದ
ಹರಿವಾದ
ಬೀಳುವ,
ಬೀಳುವ ಏಟುಗಳನ್ನು ತಡೆಗಟ್ಟುವ
ಶಸ್ತ್ರಗಳಿಂದ ಬೀಳುವ ಏಟುಗಳನ್ನು ತಡೆಯುವ
ತಡೆಯುವ, ಹಾಂ ತಡೆಯುವ ವಸ್ತುವಿಗೆ ಗುರಾಣಿ ಅಂತ ಹೇಳ್ತಾರೆ.
ಗುರಾಣಿಯಂತೆ. ತಡೆಯುವ ವಸ್ತುವಿಗೆ ತಡೆಯುವ ವಸ್ತುವಿಗೆ
ತಡೆಯೋದಕ್ಕೆ ಒಂದು ವಸ್ತು ಇರುತ್ತೆ, ಒಂದು ಚಕ್ರಾಕಾರದ ಒಂದು ವಸ್ತು ಇರುತ್ತೆ, ಗಟ್ಟಿ ಇರುತ್ತೆ ಅದು. ಅದರಿಂದ ಏನು ಮಾಡ್ತಾರೆ, ಮುಂದ್ಗಡೆ ಹೊಡೆಯೋರನ್ನು ಹಿಂಗೆ ತಡೀತಾರೆ, ಅದಕ್ಕೆ ಪೆಟ್ಟು ಬೀಳುತ್ತೆ, ಅವರಿಗೆ ಪೆಟ್ಟು ಬೀಳಲ್ಲ, ಅದಕ್ಕೆ ಗುರಾಣಿ ಅಂತ ಹೇಳ್ತಾರೆ. ಹಾಗೆಯೇ ಆತ್ಮನಿಗೆ ಅಹಿತವಾದಂತಹ ಮಿಥ್ಯಾತ್ವ ರಾಗ ಕಬ್ಬಿಣದ್ದೇ ಇರುತ್ತೆ, ಕಬ್ಬಣ ತಾಮ್ರದ್ದಿರುತ್ತೆ, ಕಬ್ಬಿಣದ್ದಿರುತ್ತೆ, ಇಲ್ಲ ಪಂಚಲೋಹದ್ದು.
ಗುರಾಣಿ ಎತ್ತರದ್ದು ಇರ್ತೈತೆ ರೀ?
ಪಂಚತಂತ್ರ ಪಂಚ
ಮೋಸ್ಟ್ಲಿ ಪಂಚಲೋಹದ್ದು ಇರ್ಬೇಕು.
ಪಂಚಲೋಹ ಇಲ್ಲದಿದ್ದರೂ ಮೂರು ಲೋಹಗಳು ಕೂಡಿಸಿ ಮಾಡಿರ್ತಾರೆ. ತುಂಬ ಇದಾಗಿರುವಂಥದ್ದನ್ನು,
ಹಾಂ
ಗಟ್ಟಿ ಇರ್ತೈತೆ ರೀ.
ತುಂಬ ತೂಕ ಇರುತ್ತೆ.
ಹ್ಞೂ.
ಇವನು ರಾಣಾ ಪ್ರತಾಪ್ ಸಿಂಗನ ಇದು ಎಂಬತ್ತು ಕೆ ಜಿ ಇತ್ತಂತೆ ಬಾಲೆ.
ಬಾಲೆನೇ.
ಹಾಂ, ಖಡ್ಗ ಐವತ್ತು ಕೆ ಜಿ ಇತ್ತಂತೆ, ಗುರಾಣಿ ಐವತ್ತು ಕೆ ಜಿ ಇತ್ತಂತೆ, ಅವನ ಚಪ್ಪಲ್ಲೇ ಮೂವತ್ತು ಕೆ ಜಿ ಇತ್ತಂತೆ.
ಅವ್ರು ಎಷ್ಟು ಎತ್ತರ ಇರ್ಬೋದು? ಅವ್ರು ಎಷ್ಟು ಎತ್ತರ ಇರ್ಬೋದು? ಅವ್ರ ವೇಟ್ ಎಷ್ಟು ಇರ್ಬೋದು?
ಹಾಂ, ಏಳು ಅಡಿ ಇದ್ನಂತೆ ಅವನು, ಹಾಗಂತ ಹೇಳ್ತಾರೆ. ಅನ್ ಅಷ್ಟು ತೂಕ ಇರ್ತಿತ್ತು ಅದು ಗುರಾಣಿ. ಅದು ಏನಾಗುತ್ತೆ ಅಂದರೆ ಅದು ಅದು ಪೆಟ್ಟು ಬಿದ್ದರೆ ಅದಕ್ಕಷ್ಟೇ ಇದಾಗ್ತಿತ್ತು. ಅದು ಹಿಡ್ಕೊಳ್ಳೋಕೆ ತಾಕತ್ತು ಎಷ್ಟು ಬೇಕು ರಟ್ಟೆನಲ್ಲಿ, ತಾಕತ್ತು ಎಷ್ಟಿರಬೇಕು ಶರೀರದಲ್ಲಿ ಅಂತ.
ಅವ್ರದ್ದು ವೇಟ್ ಎಷ್ಟು ಇರ್ಬೋದು ರೀ? ಅವ್ರ ವೇಟ್, ಆ ಶಕ್ತಿ ಎಷ್ಟು ಇರ್ಬೋದು?
ಹಾಗೆ ಅದೇನು ಮಾಡುತ್ತೆ, ಹೇಗೆ ಗುರಾಣಿ ಹರಿತವಾದ ವಸ್ ಶಸ್ತ್ರಗಳಿಂದ ಜೀವಿಯನ್ನು ರಕ್ಷಣೆ ಮಾಡುತ್ತೋ ಹಾಗೆ ಆತ್ಮನಿಗೆ ಅಹಿತಕರವಾದದ್ದು ಯಾವುದು?
ಬೀಳುವ ಏಟು
ಮಿಥ್ಯಾತ್ವ, ರಾಗಾದಿ ಆಶ್ರಮಗಳು, ಅಜ್ಞಾನ ಅಂಧಕಾರ, ಇವುಗಳನ್ನು ಯಾವುದು ತಡೆಯುತ್ತೋ ಅದನ್ನು ಇಲ್ಲಿ ಗುರಾಣಿ ಅಂತ ಹೇಳ್ತಾರೆ.
ತಪ ಆಗ ದ್ವೇಷ. ಗುರಾಣಿ.
ಅದು ಕೂಡ ಆರಿದೆ. ಹ್ಞೂ, ಎಷ್ಟಿದೆ ಗುರಾಣಿ? ಆರಿದೆ.
ಆರು ಆರು
ಛಹಢಾಲ ಗ್ರಂಥದಲ್ಲಿ ಎಷ್ಟು ಪ್ರಕಾರದ ಛಂದಸ್ಸುಗಳಿದೆ ಅಂತ ಹೇಳಿದ್ದಾರೆ?
ಆರು ಆರು
ಯಾವ ಯಾವ ಢಾಲಲ್ಲಿ ಎಷ್ಟೆಷ್ಟಿದೆ?
ಏಳು.
ಮೊದಲನೇ ಢಾಲಲ್ಲಿ ಮೊದಲನೇ ಶ್ಲೋಕ ಬೇರೆ ಛಂದಸ್ಸಲ್ಲಿದೆ, ಆಮೇಲೆ ಮಿಕ್ಕೆಲ್ಲ ಶ್ಲೋಕಗಳು ಬೇರೆ ಛಂದಸ್ಸಿದೆ. ಆರು ಗುರಾಣಿಗಳು ಆರು ಛಂದಸ್ಸಿದೆ, ಮೊದಲನೇ ಶ್ಲೋಕ ಬೇರೆ, ಒಟ್ಟು ಏಳು ಛಂದಸ್ಸಿನಲ್ಲಿದೆ.
ಏಳು ಛಂದಸ್ಸು.
ಎಷ್ಟೆಷ್ಟು ಪದ್ಯಗಳಿದೆ ಒಂದೊಂದು ಗು ಗುರಾಣಿನಲ್ಲಿ? ಮೊದಲನೇ ಗುರಾಣಿನಲ್ಲಿ ಹದಿನೇಳು, ಎರಡನೇ ಗುರಾಣಿಲಿ ಹದಿನೈದು, ಮೂರನೇ ಗುರಾಣಿಲಿ ಹದಿನೈದು,
ಹದಿನೇಳು ಹದಿನೇಳು ಹದಿನೈದು ಹದಿನೇಳು
ಹದಿನೇಳು,
ನಾಲ್ಕನೇದರಲ್ಲಿ ಐದನೇದರಲ್ಲಿ
ಹದಿನೈದು ಹದಿನೈದು
ಹದಿನೈದು,
ಆರನೇದರಲ್ಲಿ ಹದಿನಾರು ಗುರಾಣಿಗಳು.
ಹದಿನಾರು
ಒಟ್ಟು ತೊಂಬತ್ತು.
ತ್ರಿಭುವನ ಅಂದರೆ ಏನು?
ತೊಂಬತ್ನಾಲ್ಕು ಪದ್ಯಗಳು.
ತ್ರಿ ತ್ರಿ ಅಂದರೆ ಮೂರು, ಭುವನ ಅಂದರೆ ಲೋಕ, ಮೂರು ಲೋಕ.
ಮೂರು. ಹ್ಞೂ.
ಅದರ ಹೆಸರೇನು?
ಊರ್ಧ್ವ, ಮಧ್ಯಲೋಕ,
ಊರ್ಧ್ವಲೋಕ, ಮಧ್ಯಲೋಕ,
ಪಾತಾಳ,
ಅಧೋಲೋಕ.
ಅಧೋಲೋಕ, ಮೂರು ಲೋಕ.
ಅಧೋಲೋಕ, ಪಾತಾಳ.
ವೀತರಾಗ ವಿಜ್ಞಾನ ಅಂತ ಯಾವುದಕ್ಕೆ ಹೇಳ್ತಾರೆ?
ಮನ, ವಚನ, ಕಾಯ ಮೂರು ಯೋಗಗಳಿಂದ ನಮಸ್ಕಾರ
ಕಾಯದೆ
ನಮಸ್ಕಾರ.
ಮಾಡ್ತಾರೆ.
ವೀತರಾಗ ವಿಜ್ಞಾನ ಮನವಚನ ಕಾಯಗಳಿಂದ ಜಿನ ಭಗವಂತರಿಗೆ ನಮಸ್ಕಾರ ಮಾಡೋದು ಅಂತ ಯಾವ ಮ ನಮಸ್ಕಾರ ಮಾಡುವಂಥ ಯಾವುದು ಇದಿದೆ ಆ ಜ್ಞಾನಕ್ಕೆ ವೀತರಾಗ ವಿಜ್ಞಾನ ಅಂತ ಹೇಳ್ತಾರೆ.
ಮನ, ವಚನ, ಕಾಯದಿಂದ ನಮಸ್ಕಾರ ಮಾಡ್ತಾರೆ. ಹ್ಞೂ. ವೀತರಾಗ ಅಂತ ಹೇಳ್ತಾರೆ.
ತ್ರಿಭುವನದಲ್ಲಿ ಎಷ್ಟು ಜೀವಗಳು ಇವೆ?
ಜೇ ತ್ರಿಭುವನ ಜ
ಅನಂತ ಜೀವಿಗಳೇ.
ಜೇ ತ್ರಿಭುವನ ಮೇ ಜೀವ ಅನಂತ, ಮೂರು ಲೋಕಗಳಲ್ಲಿ ಅನಂತ ಜೀವ ಇದೆ.
ಅನಂತ ಜೀವಿಗಳು. ಜೀವ ಅನಂತ, ಅನಂತ ಜೀವಿಗಳಿವೆ.
ಎಲ್ಲ ಜೀವಿಗಳು ಏನನ್ನ ಬಯಸುತ್ತೆ? ಯಾತ್ರಿಂದ ಭಯಭೀತವಾಗಿವೆ?
ಎಲ್ಲ ಸುಖವನ್ನು
ದುಃಖ
ಅವನ್ನ
ಬಯಸುತ್ತೆ,
ಸುಖವನ್ನು
ಬಯಸುತ್ತವೆ,
ದುಃಖದಿಂದ
ಬಯಸುತ್ತವೆ, ದುಃಖದಿಂದ ಭಯಭೀತವಾಗುತ್ತವೆ.
ದುಃಖದಿಂದ ಭಯ. ಗುರುಗಳು ಏನನ್ನು ನಾಶ ಮಾಡುವಂಥ ಮತ್ತು ಏನನ್ನು ನೀಡುವಂಥ ಶಿಕ್ಷಣ ಕೊಟ್ಟಿದ್ದಾರೆ?
ದುಃಖವನ್ನು ನಾಶ
ದುಃಖವನ್ನು ನಾಶ
ದುಃಖವನ್ನು
ಮಾಡುವಂಥ, ಸುಖವನ್ನು
ಮಾಡುವಂಥ, ಸುಖವನ್ನು ನೀಡುವಂಥ.
ನಾಶಿಸುವಂಥ, ಸುಖವನ್ನು ನೀಡುವಂಥ ಉಪ
ನೀಡುವಂಥ ಗುರುಗಳು ನಾಶ
ಶಿಕ್ಷಣವನ್ನು ಕೊಟ್ಟಿದ್ದಾರೆ.
ಶಿಕ್ಷಣವನ್ನು ಕೊಟ್ಟಿದ್ದಾರೆ.
ಕೊಡುತ್ತಾರೆ.
ಶಿಕ್ಷಣವನ್ನು ಯಾರು ಯಾರು ಯಾವ ಯಾವ ತರಹ ಬಯಸುತ್ತಾ ಆಲಿಸಬೇಕು?
ಎಲೆ ಭವ್ಯ ಜೀವಿಗಳೇ, ನಿಮ್ಮ ಹಿತವನ್ನು ಬಯಸುತ್ತಿದ್ದರೆ ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸಿ ಗುರುಗಳ ಉಪದೇಶವನ್ನು ಆಲಿಸಬೇಕು.
ಗುರುಗಳ ಉಪದೇಶವನ್ನು ಆಲಿಸಬೇಕು. ಅಂದರೆ ಮನವನ್ನು ಸ್ಥಿರ ಮಾಡಿಕೊಂಡು ಮನಮಚಕಾಯದಿಂದ ಮನ್ ಗುರುಗಳ ಕಡೆ ಏಕಾಗ್ರಚಿತ್ತರಾಗಿ
ಹಾಂ.
ಉಪದೇಶವನ್ನು
ಉಪದೇಶವನ್ನು ಕೇಳಬೇಕು.
ಓಕೆ.
ಜೀವನ ಯಾವ ಕಾರಣದಿಂದ ಸಂಸಾರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ?
ಮೋಹ ಎಂಬ ಮದ್ಯವನ್ನು ಕುಡಿದು ಅಮಲಿನಲ್ಲಿ ಮತಿಮೂಢವಾಗಿ ತಮ್ಮ ಅಮಿ ಅಮಲಿನಲ್ಲಿ ಮತಿಮೂಢನಾಗಿ ಆತ್ಮಸುಖವನ್ನು ಮರೆತು ನಾಲ್ಕು ಚಕ್ರ ಗತಿಗಳೆಂಬ
ಮೋಹ ಅನಾದಿ ಕಾಲದಿಂದ ಅಂತಾಗಿದೆ.
ನಾಲ್ಕು ನಾಲ್ಕು ಗತಿಗಳಲ್ಲಿ ಯಾಕೆ ಸುತ್ತಾಗಿದ್ದಾರೆ ಅಂತಂದರೆ ಇಲ್ಲಿ
ಚಕ್ರಕ್ಕೆ ತುತ್ತಾಗಿದ್ದಾನೆ. ಹ್ಞೂ
ಮೋಹ.
ಮೋಹ, ನಾನು ನಂದು ಅನ್ನೋದು ಮೋಹ.
ಮೋಹದಿಂದ. ಹಾಂ.
ನಾನು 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 ನನಗಿಂತ ದೊಡ್ಡವ್ರು ಯಾರಿಲ್ಲ, ನನಗಿಂತ ಬುದ್ಧಿವಂತರು ಯಾರಿಲ್ಲ, ನನಗಿಂತ ಯಾರೂ ಶಕ್ತಿವಂತರಿಲ್ಲ, ನಾನು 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 ಆಮೇಲೆ ನಂದು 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 ನನ್ನ ಮನೆ, ನನ್ನ ಗಾಡಿ, ನನ್ನಿದು, ನನ್ನ ನನ್ನ ಮಗ, ನನ್ನಿದು ಅಂತ ಇನ್ನೆಲ್ಲ ಒಂದು ನಾನು ನಂದು ಅನ್ನೋದು ಅದೇ ಮೋಹ.
ಏನು ನಂದಿಲ್ಲ.
ಈ ಶರೀರನೇ ನಂದಲ್ಲ ಅಂದಮೇಲೆ ಮಿಕ್ಕವರೆಲ್ಲ ಎಲ್ಲ ನಂದಾಗತ್ತೆ.
ಹ್ಞೂ
ಆದರೆ ಸದ್ಯಕ್ಕೆ ನಾನು ಉಪಯೋಗ ಮಾಡ್ತಿದ್ದೀನಿ.
ವ್ಯವಹಾರದಿಂದ ಹೇಳಬೇಕಾಗ್ತದೆ.
ವ್ಯವಹಾರನ ಹೇಳ್ಬೇಕಾದ್ರೆ ಅವ್ರನ್ನೆಲ್ಲರನ್ನೂ ಉಪಯೋಗ ಮಾಡ್ತಿದ್ದೀನಿ, ಅವರೆಲ್ಲರ ಜೊತೇಲಿದ್ದೀನಿ, ಇರುವಂಥ ವಸ್ತುಗಳು, ಮನೇನ ಗಾಡಿನ ವಸ್ತುಗಳನ್ನ ಉಪಯೋಗ ಮಾಡ್ತೀನಿ, ಮನೇಲಿ ಎಲ್ಲರ ಜೊತೆಯಲ್ಲೂ ಇದ್ದೀನಿ, ಅವರೆಲ್ಲರನ್ನೂ ನನ್ನವರು ಅಂತ ತಿಳ್ಕೊಂಡಿದ್ದೀನಿ. ಎಲ್ಲಿ ಇಲ್ಲಿವರೆಗೆ ಮಾತ್ರ ಅಷ್ಟೇ. ಆದರೆ ನನ್ನ ಆತ್ಮ ಕಲ್ಯಾಣಕ್ಕೆ ಇವ್ರು ಯಾರೂ ಸಹಾಯಕರ
ಟೆಂಪ್ರರಿ. ಅಲ್ಲ.
ಅಲ್ಲ,
ಆಗೋದಿಲ್ಲ. ಆದರೆ ಅದು ಅವರನ್ನು ನನ್ನವರು, ಅವರಿಂದ ನನಗೆ ಒಳ್ಳೇದಾಗುತ್ತೆ, ಅದರಿಂದ ನನ್ನ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡ್ರೆ ಅದೇ ಮೋಹ ಇದೆ. ಆ ಮೋಹ ಅನ್ನುವಂಥ ಮದ ಅಂದರೆ ಸೆರೆಯನ್ನು ಕುಡಿದು, ಸರಾಯಿ ಕುಡಿದು, ಅದರಲ್ಲಿ ಸರಾಯಿ ಕುಡಿದವ್ರು ಹೆಂಗಿರ್ತಾರೆ?
ಅವಕ್ಕೇನು ಗೌರವ ಇಲ್ಲ,
ಆತಿಥ್ಯ ಎಲ್ಲ ಹೊರಟಿಲ್ಲ.
ನಾವೇನು ಮಾತಾಡ್ತೀರೋ ಅವ್ರಿಗೆ ಅದೇನೂ ಗೊತ್ತಾಗಲ್ಲ, ಅವ್ರು ಹೇಳಿದ್ದೇ ಹೇಳ್ತಿರ್ತಾರೆ.
ಅದೇನೂ ಗೊತ್ತಾಗಲ್ಲ. ಹೇಳಿ.
ಹಾಗೆ ಅದರ ಅಮಲಿನಲ್ಲಿ ಮೋಹನ, ನಾನು ನಂದು ಅನ್ನುವಂಥ ಅಮಲಿನಲ್ಲಿ ಏನು ಮಾಡಿದ್ದೀವಿ? ನಾಲ್ಕು ಗತಿನಲ್ಲಿ ಸುತ್ತುತ್ತಾ ಇದ್ದೀವಿ.
ತಿರುಗಾಟ.
ಜೀವನಿಗೆ ಭ್ರಮಣ ಮಾಡಿಸುವಂಥ ಕಥೆಗಳು ಎಷ್ಟು ಇವೆ?
ಅವು
ಜ ಸಂಸಾರದಲ್ಲಿ ಧರಿಸುವಂತಹ ಕಥೆಗಳು ಬಹಳಷ್ಟಿವೆ, ಜನ್ಮದಲ್ಲಿ ಧರಿಸುವಂಥ ಕಥೆಗಳು ಬಹಳಷ್ಟಿವೆ.
ಜನ್ಮ ಮರಣವಂತೂ ಧರಿಸುವಂಥ
ಆದರೆ ಯಾವ ಯಾರು ಪೂರ್ವಾಚಾರ್ಯರು ಹೇಳಿದ್ದಾರೆಯೋ ಅದನ್ನು ಅನುಸರಿಸಿ ದೌಲತ್ರಾಮರು ಸಂಕ್ಷಿಪ್ತದಲ್ಲಿ ಹೇಳಿದ್ದಾರೆ.
ಅದನ್ನು ಅನುಸರಿಸಿ ಸಸಿ ಅಂದರೆ ದೌಲತ್ ರಾಮ ನಾನು ಅಂದರೆ ಇಲ್ಲಿ ದೌಲತ್ ರಾಮ ಅವ್ರ ಕತೆ ಹೇಳ್ತಿದ್ದಾರಲ್ಲ, ಅವ್ರು ಹೇಳ್ಕೊತಾ ಇದ್ದಾರೆ, ನಾನು ದೌಲ ನಾನು ದೌಲತ್ ರಾಮ ನಾಲ್ಕು ಲೋಕದಲ್ಲಿ ಹುಟ್ಟು ಸಾವಿನ ಕತೆಗಳು
ತಮ್ಮ ಆತ್ಮಗೆ ತಾವು ಹೇಳ್ಕೊತಾ ಇದ್ದಾರೆ.
ಬಾಳ್.
ಬೇಕಾದಷ್ಟಿದೆ, ಮದುವೆ ಆಗಿದ್ದ ಕತೆಗಳು ಬೇಕಾದಷ್ಟಿದೆ, ಕಳ್ಳರ ಕತೆಗಳು ಬೇಕಾದಷ್ಟಿದೆ, ವೀರಪ್ಪನಂಥವ್ರ ಕತೆಗಳು ಬೇಕಾದಷ್ಟಿದೆ,
ಬೇಕಾದಷ್ಟು.
ಅದಾವ್ರಿ ಅದಾವ್ರಿ.
ಲಾರ್ವಿನ್ ಅದನ್ನು ನಾನು ಏನೇನೋ ಅಂದ್ರಲ್ಲ ಅಂಥವ್ರ ಕತೆಗಳು ಬೇಕಾದಷ್ಟಿದೆ.
ಹ್ಞೂ
ವೀರಪ್ಪನ ಬರ್ತಿಲ್ಲ.
ಆದರೆ ಆದರೆ ಈ ವೀರನ ಕತೆಗಳು ಕಡಿಮೆ ಇವೆ.
ಕಡಿಮೆ.
ಇರೋದೇ ಇಪ್ಪತ್ನಾಲ್ಕು ಜನ ಅವರು.
ಈ ವೀರಿನ ಕತೆಗಳು ತಲ್ಯಾಗ ಹೋಗಲ್ರಿ,
ಈ ವೀರನ ಕತೆಗಳು ನಮ್ಮ ತಲೆಯಾಗ ಹೋಯ್ತಂದರೆ ನಾವು ಉದ್ಧಾರ ಆಗ್ಬಿಡ್ತೀವಿ.
ತಲ್ಯಾಗ ಹೋಗಲ್ಲ.
ಆದರೆ ಇವ್ರ ಕತೆ ನಮ್ಮ ತಲೆಯಾಗ ಹೋಗೋದೇ ಇಲ್ಲ.
ಹಾಂ, ಹೋಗೋದೇ ಇಲ್ಲ.
ಹಾಂ, ಅದಕ್ಕೆ ಹೇಳ್ತಿದ್ರೆ ಮೋಹ ಮದದಲ್ಲಿದ್ದಾಗಿ ನಾಲ್ಕು ಗತಿಗಳಲ್ಲಿ ಅಲಿತಾ ಇದ್ದೀವಿ.
ಅಲ್ಲ,
ಜೀವನಿಗೆ ಭ್ರಮಣ ಮಾಡಿಸುವಂಥ ಕಥೆಗಳು ಎಷ್ಟಿದೆ ಅಂದರೆ ಅನಂತ ಇವೆ.
ಇದನ್ನ ನರಕದ ಕೇಳಲಿಲ್ಲ.
ಆದರೆ ಮುಂದಕ್ಕೆ ಬರುತ್ತೆ. ಈ ಜೀವನ ಅನಂತ ಕಾಲ ಎಲ್ಲಿ ಕಳೆದಿದ್ದಾನೆ?
ಈ ಜೀವನ ಅನಂತ ಕಾಲ ನಿಗೋಧದಲ್ಲಿ ಏಕೇಂದ್ರಿಯ
ನಿಗೋಧದಲ್ಲಿ ಕಲ್ತಾನೆ.
ನಿಗೋಧದಲ್ಲಿ ಚ
ಶರೀರ ಧಾರಣೆಯನ್ನು ಮಾಡಿ ಅನಂತ ಕಾಲದವರೆಗೆ ಕಳೆದಿದ್ದಾನೆ.
ಕಳೆದಿದ್ದಾನೆ. ನಿಗೋಧದಲ್ಲಿ ಇರೋವೆಲ್ಲ ಏಕೆಂದರೆ ಜೀವಿಗಳೇ. ನಿಗೋಧದಲ್ಲಿ ಇರೋವೆಲ್ಲ
ಏಕೇಂದ್ರಿಯ
ಏಕೆಂದರೆ
ಸೂಕ್ಷ್ಮ ಏಕೇಂದ್ರಿಯ ಜೀವಿಗಳು.
ಸೂಕ್ಷ್ಮ ಏಕೇಂದ್ರಿಯ ಜೀವಿಗಳು.
ಬಾದರ ಜೀವಿ ಏನಿದೆ?
ಕಣ್ಣಿಗೆ ಸೂಕ್ಷ್ಮ ಅಂದರೆ ಕಣ್ಣಿಗೆ ಕಾಣಿಸದಂಥ ಜೀವಿಗಳು.
ಹ್ಞೂ ನಿಗೋಧದ ದುಃಖದ ವರ್ಣನೆ ಮಾಡಿ. ನಿಗೋಧದಲ್ಲಿ ಏನು? ಒಂದು ಶ್ವಾಸದಲ್ಲಿ
ಹದಿನೆಂಟು ಸಲ.
ಒಂದು ಏಕ ಶ್ವಾಸ ಮಾತ್ರ.
ಒಂದು ಸಲ ಉಸ್ ಉಸಿರಾಟ ತಗೊಳ್ಳೋದ್ರಲ್ಲಿ
ಈ ಹದಿನೆಂಟು ಸಾವಿರ
ಏಕ ಶ್ವಾಸ ಮೇ ಅಟದರದ ಜನ್ಮ ಮರೆಯೋ ಬರೆಯೋ ದುಃಖ ಬಾರ.
ಮರೆಯೋ
ಒಂದು ಶ್ವಾಸ ಮಾತ್ರ ಹದಿನೆಂಟು ಸಲ ಜನ್ಮ ಮರಣವನ್ನು ಹೊಂದಿ
ಹದಿನೆಂಟು ಸಾರಿ ಅನ್ನೋನ
ಹದಿನೆಂಟು ಸಾವಿರ.
ಅನೇಕ ದುಃಖಗಳನ್ನು ಸಹಿಸಿದ್ದಾನೆ.
ಅದೇ ಅದರದ ನರಕದ. ನಿಗೋಧದಿಂದ ಹೊರಟ ಜೀವನ ಜಲ್ಲಿ ಜನ್ಮ ತಗೊಂಡಿದ್ದಾನೆ.
ಪೃಥ್ವಿಕಾಯಿಕ್, ಜಲಕಾಯಿಕ್, ವಾಯುಕಾಯಿಕ್, ಅಗ್ನಿಕಾಯಿಕ್,
ಅಗ್ನಿಕಾಯ, ವನಸ್ಪತಿಕಾಯ.
ಮತ್ತೆ ಜೀವನದಲ್ಲಿ ಅಂದರೆ ಏಕೇಂದ್ರಿಯಕ್ಕೆ ಬರಲಿ, ಏಕೇಂದ್ರದಲ್ಲಿತ್ತು ಸೂಕ್ಷ್ಮ ಇತ್ತು, ಈಗ ಬಾದರಕ್ಕೆ ಬಂತು.
ವನಸ್ಪತಿಕಾಯಿಕ್ ಶರೀರ ಧಾರಣೆಯನ್ನು ಮಾಡಿ ಬಂದ.
ತ್ರಸಪರ್ಯಾಯ ಎಷ್ಟು ದುರ್ಲಭವಾಗಿದೆ.
ತ್ರಸ ಪರ್ಯಾಯ ಚಿಂತಾಮಣಿ ರತ್ನವು ಎಷ್ಟು ದುರ್ಲಭ ಕಠಿಣತೆಯಿಂದ
ಚಿಂತಾಮಣಿ.
ಈಗ ಇಲ್ಲಿರೋ ಯಾವ ರತ್ನದ ಅಂಗಡಿಗೆ ಬೇಕಾದ್ರೂ ಹೋಗಿ, ಮುತ್ತು ರತ್ನದ ಅಂಗಡಿ, ಚಿನ್ನ ಬೆಳ್ಳಿ ಅಂಗಡಿಗೆ, ನಿಮಗೆ ಅವತ್ತಿದ್ದಂಥ ಬಯಸಿ ಚಿಂತಾಮಣಿ ಅಂದರೆ ಚಿಂತ ಅಂದರೆ ಯೋಚನೆ ಮಾಡೋದು, ಮಣಿ ಅಂತಂದರೆ ನಾವು ಚಿಂತೆ ಮಾಡಿದ್ದನ್ನು ಅದು ಕೊಟ್ಟು ಬಿಡುತ್ತೆ ಅಂತಹ
ದೊರೆಯುತ್ತದೆಯೋ.
ಚಿಂತಾಮಣಿ.
ಮಣಿ. ನಾವು ಮನಸ್ಸಲ್ಲಿ ಏನು ಬಯಸ್ತೀವಿ ಅದನ್ನು ಆ ಮಣಿ ಮ
ಚಿಂತಾಮಣಿ.
ಅದು ಆ ಮಣಿ ನೋಡಿದರೆ
ಆ ಮಣಿ ಮನೇಲಿತ್ತು ಅಂದರೆ ನೀವು ಬಯಸಿದ್ದನ್ನು ನೀವು ಎಲ್ಲೂ ಹೋಗಿ ದಗ್ಧ ಮಾಡಬೇಕಾಗಿಲ್ಲ, ರೊಕ್ಕ ಕೊಟ್ಕೊಂಡು ಯಾವ ಬ ಬಜಾರ್ಗೂ ಹೋಗಿ ಕೊಂಡ್ಕೋಬೇಕಿಲ್ಲ, ಅದೇ ಕೊಟ್ಟು ಬಿಡುತ್ತೆ ಅಂಥ ಒಂದು ಮಣಿ.
ದಗ್ಧ.
ಅದಕ್ಕೆ ಚಿಂತಾಮಣಿ ಅಂತ ಹೇಳ್ತಾರೆ. ಆ ಚಿಂತಾಮಣಿ ಸಿಗೋದು ಎಷ್ಟು ದುರ್ಲಭನೋ ಕಷ್ಟನೋ ಹಾಗೆ ತ್ರಸ ಪರ್ಯಾಯ ಸಿಕ್ಕೋದು ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ.
ತ್ರಸ ಪರ್ಯಾಯವು ಅಷ್ಟು ಕಠಿಣತೆಯಿಂದ ತ್ರಸ ಪರ್ಯಾಯವು ಅಷ್ಟು
ತ್ರಸ ಪರ್ಯಾಯದಲ್ಲಿ ಎರಡು ಮೂರು ನಾಲ್ಕು ಇಂದ್ರಿಯಗಳ ಜೀವದ ದುಃಖದ ವರ್ಣನೆ.
ಲಟ ಪಿಪಿಲ ಆದಿ ಆಲಿ ಆದಿ ಶರೀರ ದರ ದರ ಮರೆಯೋ ದರೋ ಬರ ಪೀರ್.
ಇದರಲ್ಲೆಲ್ಲ ಹುಟ್ಟಿ ಅನೇಕ ಸಾರಿ ಮರಣವನ್ನು ಹೊಂದಿದೆ. ಪಂಚೇಂದ್ರಿಯದಲ್ಲಿ ಜನ್ಮ ಆದರೂ ಕೂಡ ಯಾವ ರೀತಿಯಾಗಿರುತ್ತೆ? ಎಂದಾದರೂ ಪಂಚೇಂದ್ರಿಯ ಹುಟ್ಟಿರೆ ಅಲ್ಲೂ ಅಸಂಜ್ಞಿಯಾಗಿ ಹುಟ್ಟಿ ದುಃಖವನ್ನು
ಪಂಚೇಂದ್ರಿಯ ಎಂದಾದರೂ ಪಂಚೇಂದ್ರಿಯ ಜನ್ಮವಾದರೆ ಪಶುವಾದರೆ
ಅನುಭವಿಸು.
ಅನುಭವಿಸುತ್ತೆ.
ಅಸೌಜ್ಞಿ ಪಂಚೇಂದ್ರಿಯ.
ಅಕಸ್ಮಾತ್ ಸಂಜ್ಞೆಯಾಗಿ ಹುಟ್ಟಿ ಸಿಂಹ, ಹುಲಿ, ಚಿರತೆ, ತೋಳ, ನರಿ ಎಲ್ಲ ಹುಟ್ಟಿತು ಅಂತಂದರೆ ಆಗ ಅಲ್ಲಿನ ನಿರ್ಬಲವಾದಂಥ ಜೀವಿಗಳನ್ನ ತಿಂದು ಕೊಂಡು ತಿಂದು.
ನಿರ್ಬಲ ಜೀವಿಗಳನ್ನು ಕೊಂದು ಕೊಂದು ತಿಂದದ್ದು.
ಒಂದು ಪಕ್ಷ ನಾನೇ ನಿರ್ಬಲನಾಗಿ ಜಿಂಕೆ, ಹಸು, ಮೊಲ ಇದೆಲ್ಲ ಹುಟ್ಟುಬಿಟ್ಟೆ ಅಂದರೆ ಬಲವಾನ್ ಚ ಪ್ರಾಣಿಗಳು ಬಂದು ನನ್ನನ್ನು ಕೊಂದು ತಿಂದಟ್ಟು. ನರಕಗತಿಲಿ ಹೋಗಿ ಏನು ಕಾರಣ?
ಕೆಟ್ಟ ಭಾವನೆಗಳೇ ಕಾರಣ.
ಕೆಟ್ಟ ಭಾವನೆಗಳೇ, ಕೆಟ್ಟ ಪರಿಣಾಮಗಳೇ ಕಾರಣ. ನರಕ ಭೂಮಿ ದುಃಖ ಹೇಗಿದೆ?
ನರಕ ಭೂಮಿಯಲ್ಲಿ ಸ್ಪರ್ಶನ ಆದ ಮಾತ್ರಕ್ಕೆ ಒಂದು ಸಾವಿರ ಚೇಳುಗಳು ಕಟ್ಟಿದ ಒಟ್ಟಿಗೆ ಕಚ್ಚಿದಾಗ
ಸ್ಪರ್ಶ ಆದ ಮಾತ್ರಕ್ಕೆ ಒಂದೇ ಸಲ ಕಚ್ಚಿದೆ, ಒಂದು ಚೇಳು ಕಚ್ಚೋದಲ್ಲ, ಸಾವಿರ ಚೇಳು ಒಟ್ಟಿಗೆ ಕಚ್ಚಿರಿ ಎಷ್ಟು
ಸಾವಿರಾರು ಹಾಂ.
ಕಚ್ಚಿದಾಗ ಎಷ್ಟು ವೇದನೆ ಆಗುತ್ತದೆಯೋ
ನೋವಾಗುತ್ತೋ ಅಷ್ಟು. ಅದು ಸ್ಪರ್ಶ
ಸ್ಪರ್ಶದಿಂದ.
ವೇದನ.
ಮಾತ್ರ ಆ ಭೂಮಿ ತಾಕಿತು ಅಂತಂದರೆ ಅಷ್ಟು ನೋವಾಗುತ್ತೆ ಅಂತ
ಆ ಭೂಮಿ ಸ್ಪರ್ಶ ಮಾಡ್ರೆ ಅಷ್ಟ ಸಾವಿರಾರು ಚೋಳ ಕಟ್ಟಿದಷ್ಟ ವೇದನ ಆಗ್ತದೆ.
ಅದಕ್ಕಿಂತ
ತ್ರಾಸು.
ಅದಕ್ಕಿಂತ ಹೆಚ್ಚು ದುಃಖವಾಗುತ್ತದೆ.
ನರಕದ ನದಿಯಲ್ಲಿರುವ ದುಃಖದ ವರ್ಣನೆ. ನರಕದ ನದಿಯನ್ನು ಹೇಗಿದೆ?
ನರಕದಲ್ಲಿ ಚಿಕ್ಕ ಚಿಕ್ಕ ಕೀಟಗಳು ತುಂಬಿರುತ್ತವೆ. ಶರೀರದಲ್ಲಿ ದಾಹವನ್ನು ಉತ್ಪನ್ನ ಮಾಡುವಂಥ ಒಂದು ವೈತರಣಿ ನದಿ ಇದೆ. ಅದನ್ನು ಅದರಲ್ಲಿ ಶಾಂತಿಯನ್ನು ಅಪೇಕ್ಷೆ ಶಾಂತಿ ಪಡೆಯಬೇಕೆಂಬ ಅಪೇಕ್ಷೆಯಿಂದ ಅದರಲ್ಲಿ ಧುಮುಕುತ್ತಾರೆ. ಅದು ಶಾಂತಿ ಪಡೆಯುವ ಬದಲು ಪಡೆಯುವ ಬದಲು ಪೀಡೆ ಹೆಚ್ಚುತ್ತದೆ.
ಪೀಡೆ. ಈಗ ಜಳಕ ಮಾಡಬೇಕು ಅಂತ ಹೊಂಟಿದ್ದೀರ, ಒಂದ ಅದು ಐಸ್ ನೀರಿದೆ, ಇಲ್ಲ ಸಿಕ್ಕಾಪಟ್ಟೆ ಕುದ್ದಿದೆ, ಅದು ಅಕಸ್ಮಾತ್ ಕೈ ತಾಕ್ಬಿಡ್ತು ಅಂದರೆ ಹೆಂಗನ್ಸುತ್ತೆ?
ಹ್ಮ್.
ಮೈಯೆಲ್ಲ ಜುಮ್ ಅಂತದೆ, ಮೈಯೆಲ್ಲ ಜುಮ್ ಅಂತದೆ,
ಅದನ್ನು ಮೈ ಅದು ಐಸಿನ ನೀರು ಬಂತು ಅಂದರೆ,
ಥಂಡಿ.
ಮೈ ಜುಮ್ ಅಂತದೆ.
ಫ್ರಿಜ್ಜಿನ ನೀರು ಬೆ ಮೈ ಮೇಲೆ ಬಿತ್ತು ಅಂದರೆ ಅದು ಕಷ್ಟ, ಕುದೀತಿರೋ ನೀರು ಬಿತ್ತು ಅಂದರೆ ಅದು ಕಷ್ಟ ಅಲ್ಲ?
ಕಷ್ಟ. ಎಲ್ಲ ಸೇರಿ.
ಹಾಗೆ ಅಲ್ಲಿರೋ ವೈತರಣಿ ನದಿಲಿ ಎಲ್ಲ ಕೊ ನೀರಿಗೆ ನೀರನ್ನು ಮಳೆ ನೀರು ಹಿಡ್ಕೊಂಡು ಇಟ್ಕೊಂಡ್ರಿ, ಎರಡು ದಿನ ಹಾಗೆ ಇಟ್ಬಿಡಿ, ಎಲ್ಲ ಕೆಸರು ಕೆಳಗಡೆ ನಿಂತ್ಕೊಳ್ಳುತ್ತಲ್ಲ. ಮೂರು ಲೋಕದ ಕೆಸರು ಕೆಳಗಡೆ ಇರೋದು ಅದೇ ನಿಗೋದ. ಆಗ ಅದರಲ್ಲಿ ವೈತರಣಿ ನದಿ ನರಕ ಏನಿದೆ ಆ ನಿಗೋದದ ಮೇಲಿದೆ. ಅಲ್ಲಿ ಎಲ್ಲ ಇಲ್ಲಿ ಹರಿದಿದ್ದ ಎಷ್ಟು ಯುದ್ಧ ಇದು ಎಲ್ಲ ಮಾಡಿ ರಕ್ತ ರಕ್ತ ಹರಿಸಿದಿರಲ್ಲ, ಬಹುಶಃ ಅದೆಲ್ಲ ಹೋಗಿ ಅಲ್ಲಿ ಹೊಳೆಯಾಗಿ ಹರಿತಿದೆಯೇನೋ ವೈತರಣಿ ಅನ್ನೋ ಹೆಸರಲ್ಲಿ.
ಕೀವ ರಕ್ತ ಮಾಂಸ.
ಇಲ್ಲಿ ಬಿಟ್ಟಂಥ ಎಲ್ಲ ಕೊಳೆತ ಪದಾರ್ಥ, ರಕ್ತ, ಕೀವು, ಮಾಂಸ ಏನೇನು ಏನೇನು ಬಿಟ್ಟಿದೆ ಅದೆಲ್ಲ ಹೋಗಿ ಅಲ್ಲಿ ಹರಿತಿದೆ ಅಂತ ಅನಿಸುತ್ತೆ. ಅದರಲ್ಲಿ ಕೈ ಹಾಕಿದರೆ ಅದು ತುಂಬ ದಿನ ಆಯಿತು ಅದನ್ನ ಬಿಚ್ಚಿಟ್ಟಿಲ್ಲ, ಅದನ್ನ ಹಾಗೆ ಇಟ್ಟಿದ್ರಿ, ಹೆಂಚಿನ ಮನೆ ಇದೆ, ಅದನ್ನು ತೊಗೊಂಡು ಹೊದ್ಕೊಂಡ್ರೆ
ಬುಸು.
ಹೆಂಗೆ ಮೈಯೆಲ್ಲ ಕೆರೆತ ಶುರು ಆಗುತ್ತೆ, ಅಷ್ಟೇ ಇರತ್ತೆ.
ಹ್ಮ್ ಕರಿತೈತಿ.
ಅದರೊಳಗೆ ಕೈ ಹಾಕಿದರೆ ಕೊಳ್ತಿದ್ರಲ್ಲಿ ಅಷ್ಟು ದುಃಖ ಆಗುತ್ತೆ ಅಲ್ಲಿ.
ಕೆಟ್ಟ ದುರ್ವಾಸನೆ.
ನರಕದಲ್ಲಿ ಶೀತ ಮತ್ತು ಉಷ್ಣದ ವರ್ಣನೆಯನ್ನು ಹೇಳ್ತಾರೆ. ಹೇಳಿ ಅಂತ ಹೇಳಿ ಮೊದಲಿಂದ ಮೊದಲನೇ ಲಕ್ ಒಂದು ಲಕ್ಷ ಯೋಜನೆ ಎಸ್ ಇಷ್ಟ ದೊಡ್ಡ ಎತ್ತರ ಇರುವಂಥ ಸುಮೇರು ಪರ್ವತಕ್ಕೆ ಸಮಾನವಾದಂಥ ಕಲ್ಲಿನ ಇದ್ರದ್ದು ಕಬ್ಬಿಣದ ಗುಂಡು, ಅದನ್ನು ಹಾಕಿರಿ ನರಕಕ್ಕೆ ಅಂದರೆ ಒಂದೇ ನಿಮಿಷದಲ್ಲಿ ಕರಗಿ ನೀರಾಗ್ಬಿಡುತ್ತೆ.
ಒಂದು ಲಕ್ಷ ಯೋಜನ ಎತ್ತರವುಳ್ಳ ಎತ್ತರವುಳ್ಳ ಸುಮಾರು ಪರ್ವತಕ್ಕೆ ಸಮಾನವಾದ ಕಬ್ಬಿಣ ಹ್ಮ್. ಕರಗಿ ನೀರಾಗ್ತದೆ.
ಅಷ್ಟ
ಅಷ್ಟು ಉಷ್ಣ.
ಆ ಕರಗಿದ ನೀರು ಕೆಳಗಡೆ ಹೋಯ್ತು ಅಂದರೆ, ಐದನೇ ನರಕದಿಂದ ಕೆಳಗೆ ಹೋಯ್ತು ಅಂದರೆ
ಸೆಕೆ.
ಗಟ್ಟಿ.
ಆ ತಂಪಲ್ಲಿ ಒಂದೇ ಸ್ವಲ್ಪ ಒಂದೇ ಸಲಕ್ಕೆ ಗಟ್ಟಿ ಆಗ್ಬಿಡುತ್ತೆ.
ಗಟ್ಟಿ ಗಟ್ಟಿ.
ಅಷ್ಟು ಉಷ್ಣ, ಅಷ್ಟು ತಂಪು.
ಹಾಂ.
ಅಷ್ಟು ಶೀತ.
ಇನ್ನು ಇದು ಹ್ಞೂ ನಾರಕಗಳಿಗೆ ಅಸುಕುಮಾರ ಕುಮಾರರು ಹೇಗೆ ದುಃಖ ಕೊಡ್ತಾರೆ?
ಕಲ್ಲೆಲ್ಲ ಕಲ್ಲು ಕಲ್ತಿದ್ದೆ.
ಹಸರು ಕುಮಾರ ಜಾತಿಯ ಅಂಬ ಅಂಬರೀಷ ಜಾತಿಯ ದೇವರು ಮೂರನೇ ನರಕದವರು ತಮ್ಮ ಅವಧಿ ಜ್ಞಾನದಿಂದ ಮೂರನೇ ನರಕದವರಿಗೆ ಹೋಗಿ
ಅಂಬರೀಷ ಜಾತಿ.
ನಾಯಿಗಳು.
ನಾಯಿಗಳಂತೆ ಕಾದಾಡಿಸುತ್ತಾರೆ.
ಏನು ಹೇಳಿ ಏನು ಮಾಡ್ತಾರೆ ಹೋಗಿ ಆಯಿತಾ?
ಕ ಚೂರು ಚೂರಾಗಿ ಕತ್ತರಿಸುತ್ತಾರೆ.
ನೋಡಿ ನೋಡಿ ಅವನೇ ಅವನೇ ನಿನ್ನ ಹೆಂಡತಿ ಹೊತ್ಕೊಂಡು ಹೋದವನು ಅವನೇ ಅಂತ ಅಲ್ಲಿ ಹೇಳ್ತಾರೆ. ಹೆಂಡತಿ ಹೊತ್ಕೊಂಡು ಹೋದವರು ಅಂದರೆ ಬಿಡ್ತಾರಾ?
ಬಿಟ್ಟಾರ.
ಹಿಡ್ಕೊಂಡು ಹೊಡಿ ಬಡಿ ಹಾಗೆ ಜಗಳ ಹಚ್ಚಿ ಇಲ್ಲೆಲ್ಲ ಮಾಡಿದ್ದು ಅನ್ ನಿಜ ಇರುತ್ತೋ ಸುಳ್ಳಿರುತ್ತೋ, ನಿನ್ನ ಹಿಂದಿಂದ ಹೊಡೆದಿದ್ದಲ್ಲ ಇವನೇ ನೋಡಿ ಹೊಡೆದಿದ್ದು ನೀನು ಅಂತ ಅಲ್ಲಿ ಹೇಳೋದು.
ಇಲ್ಲಿ ಮಾಡಿದ್ದೆಲ್ಲ ಅಲ್ಲಿ. ಚಾಡಿ ಹೇಳೋದು.
ಹಾಗೆ ಆ ಚಾಡಿ ಹೇಳ್ಕೊಟ್ಟು ಅವ್ರಿಗೆ ಅವಧಿ ಜ್ಞಾನ ಇರುತ್ತಲ್ಲ, ಹಾಂ ಆ ಥರ ಇದು ಮಾಡಿ ಹಾಗೆ ಮಾಡಿದಾಗ ಅವ್ರು ಕಚ್ಚಾಡ್ತಾರೆ ನಾಯಿಗಳ ಹಾಗೆ.
ನಾಯಿಗಳ ಥರ ಕಚ್ಚಾವ.
ಅದನ್ನು ನೋಡಿ ಇವರು ಸಂತೋಷವನ್ನು ಪಡ್ತಾರೆ. ಮನುಷ್ಯಗತಿ ಪ್ರಾಪ್ತಿಗೆ ಕಾರಣ ಏನು? ಯಾವ
ಮನುಷ್ಯಗತಿ ಯಾವುದೋ ಒಂದು ಶುಭಕರದಿಂದ ಶುಭ ಕರ್ಮದಿಂದ ಮನುಷ್ಯ
ಶುಭ ಕರ್ಮದ ಉದಯ, ಶುಭ ಕರ್ಮದ ಉದಯ, ಪುಣ್ಯದ ಉದಯ ಆಗಬೇಕು, ಆವಾಗಲೇ ಮನುಷ್ಯಗತಿ ಸಿಗುತ್ತೆ. ಪುಣ್ಯ ಮಾಡಿ ಮನುಷ್ಯರಾಗಿ ಹುಟ್ಟಿದ್ದೀವಿ. ಈಗ ಮತ್ತೆ ಪಾಪ ಮಾಡಿದ್ವಿ ಅಂತಂದರೆ ಮತ್ತೆ ವಾಪಸ್ ಎಲ್ಲಿಂದ ಬಂದು ಅಲ್ಲಿಗೆ ಹೋಗ್ಬೇಕು.
ಅಯ್ಯೋ.
ಗರ್ಭದ ದುಃಖಕ್ಕೆ ಕಾರಣ ಕೊಡಿ.
ತಾಯಿ ಹೊಟ್ಟೆಯಲ್ಲಿ ಮುದುಡಿಕೊಂಡು ಒಂಬತ್ತು ತಿಂಗಳ ಮುದುಡಿಕೊಂಡು ಬಿದ್ದಿರೋದ್ರಿಂದ ಅನೇಕ ದುಃಖವನ್ನು ಸಹಿಸಿದನು.
ಈಗಿನೂ ಸ್ವಲ್ಪ ಹೊತ್ತಿಗೆ ಮುಂಚೆ ಹೇಳಿದೆ, ಈ ಮಣೆ ಮೇಲೆ ಭಾಳ ಹೊತ್ತು ಕೂರಕ್ಕಾಗಲ್ಲ ಅಂತ, ಇದ್ರ ಮೇಲೆ ಭಾಳ ಹೊತ್ತು ಕೂರಕ್ಕಾಗಲ್ಲ ಅಂತ ಹೇಳ್ತಾ, ಇನ್ನು ಒಂದು ರೂಮಲ್ಲಿ ನಿಮ್ಮನ್ನು ಬೇಕು ಅಂತ ಹೇಳಿ ಕೂಡಕ್ಕೆ ಹೋಗ್ಬಿಟ್ರು, ಎರಡು ದಿನ ನಿಮ್ಮನ್ನು ಮಾತಾಡಿಸ್ಲಿಲ್ಲ ಅಂದರೆ
ಹೌದು.
ಮುಗೀತರ ಕತಿ, ಏನಾಗಬೇಕೆಲ್ಲ ಆಗಿರ್ತದೆ.
ಹಾಂ ಆಗ ಆಗತ್ತೆ. ಆದರೆ ಹೊಟ್ಟೆ ಒಳಗೆ ಅಲ್ಲಿ ಅಷ್ಟೂ ಜಾಗ ಇಲ್ವಲ್ಲ,
ಮುದುಡಿಕೊಂಡು ಕೂತ್ಕೋಬೇಕು.
ಅಲ್ಲಿ ಒಂದು ಕಿಟಕಿನೂ ಇಲ್ವಲ್ಲ ಗಾಳಿ ಬರೋಕ್ಕೆ, ಬೆಳಕು ಬರೋಕ್ಕೆ ಕಿಟಕಿ ಇಲ್ಲ, ಗಾಳಿ ಬರೋಕ್ಕೆ ಕಿಟಕಿ ಇಲ್ಲ, ಎಂತಿಲ್ಲ.
ಹ್ಞೂ ಹ್ಞೂ
ಆ ಚೀಲದೊಳಗಡೆ ಅವನ ಗರ್ಭದಲ್ಲಿ ಅಲ್ಲಿ ಒಂಬತ್ತು ತಿಂಗಳು ಕೂತಿರ್ಬೇಕಲ್ಲ, ಒಂದಿನ ಎರಡು ದಿನ ಅಲ್ಲ.
ಎಲ್ಲ ತುಂಬಿರುತ್ತೆಲ್ಲ.
ಕೂತ್ ಬಂದ್ವಲ್ಲ,
ಹಾಂ
ಕುಂತು ಬಂದೇವ್ರಲ್ಲ,
ಕೂತ್ ಬಂದ್ವಲ್ಲ.
ಕೂತು ಬಂದಿದ್ದೀವಲ್ಲ, ಅಲ್ಲಿ ನೋವನ್ನು ಹೆಂಗಂತ ಹೇಳೋದಾ?
ಕುಂತು ಬಂದಿದ್ದೇವ್ರಲ್ಲ, ಅದು ಗೊತ್ತೇ ಇಲ್ರಿ,
ಅದು ಗೊತ್ತಾಗಂಗಿಲ್ರಿ.
ಗೊತ್ತೇ ಇಲ್ಲ.
ಅಲ್ಲಿ ಅವಾಗ ಗೊತ್ತಾಗ್ತೈತಿ, ಅವಾಗ ಅಲ್ಲಿ ಗೊತ್ತಾಗ್ತೈತಿ.
ಗೊತ್ತಾಗುತ್ತೆ, ಅದನ್ನು ಹೇಳೋಕ್ಕಾಗಲ್ಲ. ಹೇಳೋಕ್ಕೆ ಅಲ್ಲಿ ಬಾಯಿ ಅಲ್ಲೆಲ್ಲ ನೋವು ಗೊತ್ತಾಗ್ತಿರುತ್ತೆ ಅದಕ್ಕೆ. ಅಷ್ಟು ಸರಿ.
ಈಗ ಮತ್ತು ನಾವು ಇಲ್ಲಿ ಕುಂತೇವೆ, ನಮ್ಗೆ ಗೊತ್ತಾಗೈತಿಲ್ರಿ?
ಈಗ ಬಿಡಿ, ಇಲ್ಲ ಕೇಳಿ, ಆವಾಗ
ಹೌದು, ಖರೆ ಆವಾಗಿಂದ ನಮ್ಗೆ ಏನು
ನಮ್ಗೆ ನೆನಪಿಲ್ಲ ಖರೆ.
ನಮಗೆ ನೆನಪಿಲ್ಲ,
ಅದು
ಹ್ಮ್.
ಕೇಳಿ. ಭಾಳ ಇದಾಗಿ ಖಾರ ಚೆನ್ನಾಗಿ ಹಾಕಿ ಬಜ್ಜಿ ಮಾಡಿ ಮೆಣಸಿನ್ಕಾಯಿ ಬಜ್ಜಿ ತಿಂತೀರಲ್ಲ, ಅದು ಹೇಗೆ ಗೊತ್ತಾ? ಫಸ್ಟ್ ಅದು ಹೊಕ್ಕಳು ನಾಳ ಆಗ ರೆಡಿ ಆಗೋಕ್ಕೆ ಮುಂಚೆ ಮ ಇದು ಮನೆ ಸೋರು ಸರಿ ಇಲ್ಲ ಅಂತ ಸೂರು ಸೋರುತ್ತಲ್ಲ ಮೇಲಿಂದ, ಹಾಗೆ ಆ ತಿಂದ ರಸ, ಆ ಖಾರದ ರಸ ಆ ಮಗು ಮೈ ಮೇಲೆ ಚರ್ಮದ ಮೇಲೆ ಬೀಳುತ್ತೆ.
ವಾತಾವರಣ.
ಉರಿತೈತಿ.
ಎಷ್ಟು ಉರಿಯುತ್ತೆ ಗೊತ್ತಾ?
ಅದಕ್ಕೆ ಖಾರ ತಿನ್ಬೇಡ ಅಂತಾರೆ ನೋಡ್ರಿ ಮರ ಬುದ್ಧಿದಿ.
ಎಷ್ಟು ಉರಿಯುತ್ತೆ ಗೊತ್ತಾ? ನೀವು ಬರೀ ಹಸಿಮೆಣಸಿನ್ಕಾಯಿ ಹೆಚ್ಚಿಬಿಟ್ಟು ಕೈ ತೊಳ್ಕೊಳ್ಳಿ, ಎಲ್ಲಾರು ಮುಟ್ಕೊಳ್ಳಿ,
ಹೊಟ್ಟೆಲಿದ್ದಾಗ
ಕೈ ಅಲ್ಲ, ಕೈ ಅಲ್ರಿ.
ಎಷ್ಟು ಉರಿಯುತ್ತೆ.
ಈಗ ಅದು ಫ್ರೈ ಮಾಡುವಾಗೂ ಎಷ್ಟು ಕಾಟ ಬರ್ತದೆ, ಕೆಮ್ಮು ಬರ್ತದೆ.
ಅಂಥದ್ರಲ್ಲಿ ಬರುತ್ತಲ್ಲ. ಆ ಅಂಥ ನೀವು ಖಾರನ ಬಸ್ರಿ ಇದ್ದಾಗ ತಿಂದುಬಿಟ್ಟು ನೀವು ಕೂತ್ಕೊಂಡ್ಬಿಡ್ತೀರಾ. ನೀವು ತಿಂದ ಮೇಲೆ ಒಳಗಡೆ ಅರಗಿದ ಮೇಲೆ ಅದರ ರಸ ಮೈ ಮೇಲೆ ಬೀಳುತ್ತೆ. ಅದನ್ನು ತಗೊಂಡು ಅದು ಬದುಕಬೇಕು, ಅದರಲ್ಲಿ ಅದು ಬೆಳಿಬೇಕು.
ಸಣ್ಣ ಮಾಡಿ ಬೆಳಿಬೇಕು. ಅದಕ್ಕೆ ತಿನ್ನಬಾರ್ದು ಅಂತ ಹೇಳ್ತಾರೆ.
ಯೋಚನೆ ಮಾಡ್ಕೊಳ್ಳಿ ಆ ಮಗು ಕತೆ ಏನು ಅಂತ. ಎಷ್ಟು ಸಾಧ್ಯ ಆಗುತ್ತೆ ನೀವು ಆವಾಗ ಬಸ್ರಿ ಇರ್ಬೇಕಾದ್ರೆ ಬಸ್ರಿ ಇರಲಿ ಅಂಥ ಆಹಾರ ಕೊಡಬೇಕು. ಒಳಗಡೆ ಇರೋ ಕೂಸಿಗೆ ನೋವಾಗಬಾರ್ದು, ಅದರ ಚರ್ಮ ಸುಡಬಾರ್ದು. ಬರೀ ಮೆಣ್ ಹಸಿ ಮೆಣಸಿನ್ಕಾಯಿ ಹೆಚ್ಚಿಬಿಟ್ಟು ಅದನ್ನು ಕೈ ತೊಳ್ಕೊಳ್ಳದೆ ಮುಟ್ಕೊಂಡ್ವಿ ಅಂತಂದರೆ ಮೈ ಅಂತ ಉರಿಯುತ್ತೆ, ಅಷ್ಟು ಘಾಟಾಗುತ್ತೆ, ಅಷ್ಟು ಗ ಗಂಟ್ಲೆಲ್ಲ ಇದಾಗ್ತದೆ. ಆ ಕೂಸಿಗೆ ಹೇಗಾಗಬೇಡ ಒಳಗಡೆ. ಗರ್ಭದ ದುಃಖನ ಅಷ್ಟು ಇಷ್ಟು ಅಂತ ಹೇಳೋಕ್ಕಾಗಲ್ಲ
ಅದಕ್ಕಿಂತ ಹೆಚ್ಚು ದುಃಖ ಹೊರಗೆ ಬರ್ಬೇಕಾದ್ರೆ ಐತಿ.
ಅವಳಿಗೆ. ಹೋ ಅದಂತೂ ಬಿಡ,
ಹ್ಞೂ.
ಅದನ್ನು ನೆನಪಿಸ್ಕೊಳ್ಳೋಕ್ಕೂ ಭಯ ಆಗುತ್ತೆ. ಜನ್ಮ ಸಮಯ ದುಃಖದ ವರ್ಣನೆಯನ್ನು ಹೇಳಿದ್ದಾರೆ. ಹೊಟ್ಟೆಯಿಂದ ಬರುವ ಸಮಯದಲ್ಲಿ ಭಯಂಕರ ದುಃಖ ಆಗುತ್ತೆ. ಅಂದರೆ ತಾಯಿನೂ ಸಾಯ್ಬೋದು, ಕೂಸು
ಭಯಂಕರ ದುಃಖ ಅಂತೆ. ಆ ದುಃಖದ ಮಗುನೂ ಸಾಯ
ಮಗನೂ ಸಾಯ್ಬೋದು, ಇಲ್ಲಾಂದರೆ ಇಬ್ಬರು ಸಾಯ್ಬೋದು.
ಸಾಯ್ಬೋದು, ಜನ್ಮ ಆಗೋದಕ್ಕೆ ಇದು ಮಾಡಿ. ಅದಕ್ಕೆ ಇಬ್ರಿಗೂ ಕೂಡ ಪುನರ್ಜನ್ಮ ಅಂತ ಹೇಳ್ತಾರೆ ಇದರಲ್ಲಿ. ಬಾಲಾವಸ್ಥೆ ದುಃಖನ, ಬಾಲ್ಯ, ಬಾಲ ಅಂದರೆ ಅಜ್ಞಾನ ಅಂತ ಹೇಳಿದೆ ಮೊನ್ನೆ.
ನೀವು ಹೇಳಿದ್ರಿ.
ಆ ನಾ ಹೇಳಿದ್ನಲ್ಲ, ಅಜ್ಞಾನ, ಬಾಲ ಬಾಲ್ಯ, ಬಾಲ ಅಂತಂದರೆ ತಿಳುವಳಿಕೆ ಇಲ್ಲದವನು ಅಂತ. ಅಂಥದ್ರಲ್ಲಿ ಜ್ಞಾನ ಇಲ್ದಲೇ ಇರೋದ್ರಿಂದ ಪ್ರತಿ ಹೆಜ್ಜೆಗೂ ಬೈತಾ ಇರ್ತೀವಿ. ಅಲ್ಲಿ ಕೂತ್ಕೊಂಡ್ಬಿಟ್ಟ, ಇದನ್ನು ಮುಟ್ಬಿಟ್ಟ, ಹಂಗಾಯ್ತು, ಅಲ್ಲಿ ಹೋಗಬೇಡ, ಇಲ್ಲಿ ಬರಬೇಡ, ಮಕ್ಕಳನ್ನ ಬರೀ ಬೈತಾ ಇರ್ತೀವಿ.
ಬೇಯೋದು.
ಅವಾಗೇನು ಸುಖ ಇರುತ್ತೆ? ಆಟಕ್ಕೆ ಹೋದರೂ ಬೈತೀವಿ, ಆಟ ಆಡ್ದಲೇ ಇದ್ದರೂ ಬೈತೀವಿ, ಜಾಸ್ತಿ ಮಲ್ಕೊಂಡ್ರೂ ಬೈತೀವಿ, ಬೇಗ ಎದ್ದರೂ ಬೈತೀವಿ.
ಅಭ್ಯಾಸ ಮಾಡಬೇಕು.
ಮತ್ತು ಏನು ಸುಖ ಅಲ್ಲಿ? ಅದು ಅಜ್ಞಾನದ ದುಃಖ ಆಯಿತು. ಯೌವನಾವಸ್ಥೆ ದುಃಖ, ಆವಾಗ ವಿಷಯ ಭೋಗದಲ್ಲಿ ತರುಣಿ ತರುಣ ತರುಣಿ ಇದರಲ್ಲಿ ತರುಣಿ ತರುಣನ ತೋಳೊಳಗೆ
ತರುಣಿಯರಲ್ಲಿ ಸಿಲುಕಿಕೊಂಡು ಸಿಲುಕಿಕೊಂಡು ಹ್ಞೂ
ಕಷ್ಟನೇ ಅಲ್ಲೂ ಒಬ್ರಿಗೊಬ್ರಿಗೆ ಇದಾಗುತ್ತೆ, ಅಲ್ಲಿ ದುಃಖಿ ಆಗಿರ್ತಾನೆ. ವೃದ್ಧಾವಸ್ಥೆಯಲ್ಲಿ ಶಕ್ತಿ ಕಡಿಮೆ ಆಗಿದೆ, ಹೇಳಕ್ಕಾಗಲ್ಲ, ತಿಂದಿದ್ದು ಅರಗಿಸ್ಕೊಳಕ್ಕಾಗಲ್ಲ, ಕಣ್ಣೆಟ್ಟು ಕಾಣಲ್ಲ, ಕಿವಿ ನೆಟ್ಟು ಕೇಳಲ್ಲ.
ವೃದ್ಧಾವಸ್ಥೆ ಶಕ್ತಿ ಕಡಿಮೆ ಆಗಿದೆ, ಕುಂಡ್ರಕ.
ಅವರು ಉಂಡ್ಯಾ ಅಂತ ಕೇಳಿದ್ರೆ ನೀನು ಇನ್ನೊಂದೇನೋ ಹೇಳ್ತೀಯ, ಅವ್ರು ಬೈತಾರೆ ಮನೆಯವರು, ನೆಟ್ಟಿಗೆ ಕೇಳಿಸ್ಕೊಳಕ್ಕಾಗಲ್ಲ ನಿನಗೆ ಅಂತೇಳಿ. ಕೇಳಲ್ಲ, ಏನು ಮಾಡೋದು, ಕೇಳಿಸ್ಕೊಳ್ಳೋದೆಲ್ಲಿಂದ?
ಇವೆಲ್ಲ ಕಷ್ಟಗಳು ವಯಸ್ಸಾದ ಕಾಲದಲ್ಲಿ ಇರುತ್ತೆ.
ಎಲ್ಲೋ ಒಂದು ಕೋಟಿಗೆ ಒಂದು ಜೀವ ಏನಾದರೂ ಮಾಡ್ಬೋದು ಅಷ್ಟೇ ಸೇವೆ.
ಭವನತ್ರಿಕ ದೇವ ಅಂದರೆ ಯಾರು? ಭವನವಾಸಿ, ವೆಂತರವಾಸಿ, ಜ್ಯೋತಿಷಿ ವಾಸಿಗಳಿಗೆ ಭವನತ್ರಿಕ ದೇವ ಅಂತ.
ವ್ಯಂತರವಾಸಿ, ಜ್ಯೋತಿಷ್ವಾಸಿ, ಭವನತ್ರಿಕ ಅಂತಾರೆ.
ಭವನತ್ರಿಕ ದೇವತೆಗಳಲ್ಲಿ ಉತ್ಪನ್ನ ಆಗೋದಕ್ಕೆ ಕಾರಣ ಏನು?
ಅಕಾಮ ನಿರ್ಜರೆಯನ್ನು ಮಾಡಿ ಸತ್ತು.
ಅಕಾಮ ನಿರ್ಜರೆಯಿಂದ. ಅಕಾಮ ನಿರ್ಜರೆ ಅಂದ್ರೇನು? ಯಾವುದೂ ಇಷ್ಟ ಫಸ್ಟು ಸಿದ್ದಿಲ್ಲ, ಅನುಭವಿಸಿ ಅನುಭವಿಸಿ ಕಷ್ಟ ಅನುಭವಿಸಿ ಬೈಕೊಂಡು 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 ಇದು ಮಾಡಿಕೊಂಡು ಏನು ಕರ್ಮ ಮಾಡಿನೋ, ಯಾಕೆ ಹಿಂಗಾಯಿತು, ನನಗೆ ಯಾಕೆ ಕಷ್ಟ ಬರುತ್ತೆ, ನನ್ನ ಇದಾಗುತ್ತೆ ಅಂತ ಅಂದ್ಕೊಂಡು ಅದನ್ನು ಹಾಗೆ ಕೆಲವೊಂದನ್ನು ಸ್ವಲ್ಪ ಸಹನೆಯಿಂದ ನುಂಗ್ಕೊಂಡು ನುಂಗ್ಕೊಂಡು ನಿನ್ನೊಳಗಡೆನೆ ತಳ್ಳುತ್ತೀಯಲ್ಲ, ಅದು ಅಕಾಮ ನಿರ್ಜರೆ. ಸಕಾಮ ನಿರ್ಜರೆ ಅಂದರೆ ವ್ರತ ತಪಸ್ಸು ಮಾಡಿ ಕಳೆಯುವಂಥದ್ದು ಸಕಾಮ ನಿರ್ಜರೆ. ಇಚ್ಛೆ ಪಟ್ಟು ಅದನ್ನು ಕರ್ಮ ನಾಶ ಮಾಡೋಕ್ಕೋಸ್ಕರನೇ ತಪಸ್ಸನ್ನು ಮಾಡುವಂಥದ್ದು, ವ್ರತ ನಿಯಮಗಳು ತಗೊಳ್ಳುವಂಥದ್ದು ಸಕಾಮ ನಿರ್ಜರೆ.
ಸಕಾಮ.
ಅಕಾಮ ನಿರ್ಜರೆ ಅಂದರೆ ಬಂದಿದ್ದು ಬಂದಂಗೆ ಅನುಭವಿಸ್ಕೊಂಡು ಅದಕ್ಕೆ ಪ್ರತೀಕಾರ ಮಾಡಲ್ಲ, ಅವರಿಗೆ ತಿರುಗಿ ಯಾರು ಕೆಟ್ಟದ್ದನ್ನು ಮಾಡಲ್ಲ, ನನ್ನ ಕರ್ಮ ಅಂದ್ಕೊಂಡು ಅನುಭವಿಸ್ಕೊಂಡಿರ್ತಾರಲ್ಲ. ದುಷ್ಟ ಮನೆಗೆ ಸಿಕ್ಬಿಟ್ರು, ಅತ್ತೆ ಕಾಡ್ತಾಳೆ, ನಾದಿನಿ ಕಾಡ್ತಾಳೆ, ಅದನ್ನೆಲ್ಲ ಸಹನೆ ಮಾಡಿಕೊಂಡು ಇರೋರು ಇದ್ದಾರಲ್ಲ ಈಗಲೂ ಜೊತೆಯಲ್ಲೇ ಅವರೆಲ್ಲ, ಅದೆಲ್ಲ ಏನಿದೆ ಅಕಾಮ ನಿರ್ಜರೆ ಇದೆ.
ಆಧಾರ ಅದಾರ. ಭಾಳ ಕಮ್ಮಿ ಇರೋದು.
ಭವನತ್ರಿಕ ದೇವತೆಗಳು ಉತ್ಪನ್ನ ಆಗೋದಕ್ಕೆ ಕಾರಣ ಅಕಾಮ ನಿರ್ಜರೆ ಮಾಡಿದಾಗ ಸತ್ತು ಭವನತ್ರಿಕ ದೇವತೆಗಳು ಹುಟ್ಟುತ್ತಾರೆ.
ಸತ್ತು ಭವನತ್ರಿಕೆಯಲ್ಲಿ ಹುಟ್ಟುತ್ತಾರೆ.
ಮತ್ತು ಹೋಗಿ ಬಂದು ಹೋಗಿ ಬಂದು ಮುಂದಿರೋರನ್ನು ಬಿಟ್ಬಿಡ್ತೀರಾ, ಅಕ್ಕಪಕ್ಕದಲ್ಲಿರೋರಿಗೆ ಏರಿಸಿ ಏರಿಸಿ ಹೋಗ್ತೀರಲ್ಲ, ಅವ್ರ ಹತ್ರಕ್ಕೆ ಹೋಗಬೇಕಾಗತ್ತೆ ಆಮೇಲೆ. ಅವರು ಭವನತ್ರಿಗಳು ಜ್ಯೋತಿಷ್ಗಳು, ಜ್ಯೋತಿಷ್ಯ ಹೇಳೋರು ಜ್ಯೋತಿಷ್ ಲೋಕಕ್ಕೆ ಹೋಗ್ತಾರೆ
ಹ್ಞೂ ಹ್ಞೂ. <laughs>
ತಿರ್ಗಕ್ಕೆ. ಆಮೇಲೆ ಮಂತ್ರ ಮಾಟ ಅದೆಲ್ಲ ಮಾಡಿಸ್ತಾರಲ್ಲ, ಅವರೆಲ್ಲ ಹೋಗಿ ವೆಂತರಾಗೆ ಹುಟ್ಟುತ್ತಾರೆ. ಮತ್ತು ಯಾರೆಲ್ಲ ಇದನ್ನೆಲ್ಲ ಮಾಡ್ತಾರೆ, ಅಕ್ಕಪಕ್ಕ ಎಲ್ಲ ಸಿಕ್ಕ ಸಿಕ್ಕಿದ ಕಲ್ಲು ಮಣ್ಣಿಗೆಲ್ಲ ಪೂಜೆ ಮಾಡ್ತಾರೆ, ಅವರೆಲ್ಲ ಹೋಗಿ ಭವನ ತ್ರಿಕದಲ್ಲೇ ಹುಟ್ಟುತ್ತಾರೆ. ಆಯ್ತು, ಜೈ ಬೋಲೋ ಜಿನವಾಣಿ ಮಾತಾ ಕೀ.